Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಒನ್ not five ಇಂದಿನ ಸಂಚಿಕೆಯಲ್ಲಿ ಆದಿ ಮಗುನ ನೋಡಿ ಹ್ಞೂ ಎನ್ನುವಂತೆ ಕತ್ತಾಡಿಸಿ ತನ್ನ ಕೈನ ಚಾಚಿ ಮಗುನ ತನ್ನ ಬಳಿ ಕರೆದ. ಆ ಮಗು ಅವನ ಬಳಿ ಹೋಗಿ ಗಟ್ಟಿಯಾಗಿ ತಬ್ಬಿತು. ಆದಿ ಕೂಡ ಅಚ್ಚು ಎಂದು ಮಗುನ ಗಟ್ಟಿಯಾಗಿ ತಬ್ಬಿದ. ಆದಿ ಮತ್ತೆ ತನ್ನ ಮಗುನ ಹಪ್ಪಿಗೆ ನೋಡಿದ. ಆದ್ಯ ಕಣ್ಣು ತುಂಬಿತಾದರೂ ಅವಳು ಒಂದೂ ಮಾತಾಡಲಿಲ್ಲ. ಪುಟ್ಟ ಹುಡುಗ, ಡ್ಯಾಡಿ ನೀನು ಯಾಕೆ ನನಗೆ ಹೇಳಿಲ್ಲ ಎಂದರೆ ಆದಿ ಒಮ್ಮೆ ಆದ್ಯ ಕಡೆ ನೋಡಿ, ಡ್ಯಾಡಿ ಬ್ಯೂಸಿ ಮಗ್ನೆ ಎಂದವನು, ಈಗ ನೀನು ಹೊರಗೆ ಬರಬೇಡ, ನಾನು ಸ್ವಲ್ಪ ಕೆಲಸ ಮುಗಿಸಿ ಬರ್ತೀನಿ, ಇಲ್ಲೇ ಇರಿ ಇಬ್ರು ಎಂದವನು ತಡ ಮಾಡದೆ ಹಿಂದೆ ತಿರುಗದೆ ಹೋದವನನ್ನೇ ನೋಡುತ್ತಾ ಕೂರ್ತಾಳೆ ಆದ್ಯ. ಮುಂದೆ ತನ್ನದೇ ಆದ ಯೋಚನೆಯಲ್ಲಿದ್ದ ಆದ್ಯನ ಅಚ್ಚು ಎಚ್ಚರಿಸಿ ಆದ್ಯನೇ ನೋಡುತ್ತಾ, ಮಮ್ಮಿ ನೀನು ಸುಳ್ಳು ಹೇಳಿದ್ಯಾ ಎಂದ ತನ್ನದೇ ತೊದಲು ಮಾತಲ್ಲಿ. ಆದ್ಯ ತಡಬರಿಸುತ್ತಾ, ಅಚ್ಚು ಪ್ಲೀಸ್ ಈಗೇನು ಮಾತಾಡಬೇಡ, ಡ್ಯಾಡಿ ಹೇಳಿದ್ರಲ್ಲ ಎಂದವಳು ತನ್ನ ಹೊಟ್ಟೆ ಹಿಡಿದು ನೀರು ಕೊಡೋ ಎಂದಳು ವೇದನೆಯಲ್ಲಿ. ಅಚ್ಯುತ್ ನೀರು ಕೊಟ್ಟು ತನ್ನ ತಾಯಿ ಮುಖ ನೋಡಿ ಸುಮ್ಮನಾದ. ಹೊರಗೋದ ಹಾದಿ ನಿಟ್ಟುಸಿರು ಬಿಟ್ಟು ತನ್ನ ಕರ್ತವ್ಯದ ಕಡೆ ಗಮನ ಕೊಡ್ತಾ ಅವನು ಹೋಗಬೇಕಾದ ಡೆಸ್ಟಿನಿನ ರೀಚ್ ಆದವನು ತಡ ಮಾಡದೆ ಯಾರಿಗಾಗಿ ಆ ಹಾಸ್ಪಿಟಲ್ ಹೈಜಾಕ್ ಮಾಡಿದ್ರೋ ಅವನು ಮುಂದೆ ನಿಂತ. ಅವನೊಬ್ಬ ದೊಡ್ಡ ಕ್ರಿಮಿನಲ್. ಅವನಿಂದಾಗಿ ಚಿಕ್ಕ ಮಕ್ಕಳು ಅನ್ನೋದೇ ತುಂಬ ಜನ ಸಾವಿಗೀಡಾಗಿದ್ರು. ಅವನ ಟಾರ್ಗೆಟ್ ಏನೇ ಇದ್ರೂ ಇಂಡಿಯನ್ ಪೀಪಲ್ಸ್, ಅದರಲ್ಲೂ ಐಷಾರಾಮಿ ಬದುಕನ್ನ ನಡೆಸುತ್ತಿರುವವರೇ ಅವನ ಟಾರ್ಗೆಟ್. ಹಾಗಾಗಿ ಈ ಕೇಸ್ ಹೋಗಿದ್ದು ನಮ್ಮ ಭೀಷ್ಮ ಅವರ ಬಳಿ. ಆದಿ ಹೋಗಿ ಅವನ ತಲೆಗೆ ಬುಲೆಟ್ ಇಟ್ಟು, ಕಿತ್ನಿ ಬಾರ್ ಬೋಲೇತು ತು ಕುಚ್ ನೈ ಬದಲಾ, ಅಭಿ ಮೇ ಬದಲ್ ಸಕ್ತಿ ಹೂಂ ಎಂದವನು ಅವನ ತಲೆಗಿಟ್ಟಿದ್ದ ಗನ್ನ ಗಟ್ಟಿಯಾಗಿ ಒತ್ತಿ ಹಿಡಿದು ಆವೋ ಮೇರೆ ಸಾಥ್ ಎಂದು ಅವನ ಕಾಲರ್ ಹಿಡಿದು ಎಳೆದು ಅವನಿದ್ದ ವಾರ್ಡ್ನಿಂದ ಹೊರಗೆ ಬಂದವನು ಜೋರಾಗಿ ಒಂದು ಬುಲೆಟ್ನ ಗಾಳಿಯಲ್ಲಿ ಹಾರಿಸ್ದ. ಇಡೀ ಹಾಸ್ಪಿಟಲ್ ಒಮ್ಮೆ ಬೆಚ್ಚಿತು. ಸ್ಪೆಷಲ್ ವಾರ್ಡನ್ನಲ್ಲಿದ್ದ ಆದ್ಯ ಮತ್ತು ಅಚ್ಯುತ್ ಇಬ್ಬರಿಗೂ ನೆನಪಾಗಿದ್ದು ಆದಿ. ತಕ್ಷಣ ಗಾಬರಿಲಿ ಹೊರಗೆ ಏನು ನಡೀತಿದೆ ಅಂತ ತಿಳಿಯೋಕೆ ಮೇಲೆ ಎದ್ದೇಳೋಕೆ ನೋಡುವ ಆದ್ಯ ಎದ್ದೇಳೋಕೆ ಆಗದೆ ಮಗನ ಸಹಾಯದ ಜೊತೆಗೆ ಅಲ್ಲೇ ಇದ್ದ ಗೋಡೆನೂ ಹಿಡಿದು ಮೇಲೆದ್ದವಳು ಮಗನನ್ನ ಇಲ್ಲೇ ಇರು ಎಂದು ಹೊರಗೆ ಹಿಣುಕಿ ಮೆಲ್ಲಗೆ ಕೆಳಗೆ ಬಗ್ಗಿ ನೋಡಿದ್ಲು.
ಆದಿ ಸುತ್ತ ಸುತ್ತುವರೆದಿದ್ದ ಉಗ್ರರು ಒಂದು ಗುಂಪು ಒಂದು ಕಡೆ ಆದರೆ ಅವರನ್ನೆಲ್ಲ ಸುತ್ತುವರೆದಿದ್ದ the great Bhishma team ಒಂದು ಕಡೆ. ಇದೆಲ್ಲದರ ಮಧ್ಯೆ ಆ ಮೇನ್ ಉಗ್ರನ ತಲೆಗೆ ಗನ್ ಹಿಡಿದಿರುವ ಭೀಷ್ಮ ಆಲಿಯಾಸ್ ಆದಿ ಯಾವುದೇ ಭಯ ಇಲ್ಲದೆ ನಿಂತಿದ್ದಾನೆ. ಅವರೆಲ್ಲ ನಮ್ಮ ಬಾಸ್ನ ಬಿಡು ಎಂದು ಗನ್ ಹಿಡಿದಿದ್ದಾರೆ. ಮೇಲೆ ನಿಂತು ಇದನ್ನೆಲ್ಲ ನೋಡುತ್ತಿದ್ದ ಆದ್ಯ ಕಣ್ಣಿಗೆ ದೂರದಲ್ಲೇ ಒಬ್ಬ ಉಗ್ರರ ಕಡೆಯವನು ಐಡಾಗಿ ಇದನ್ನೆಲ್ಲ ನೋಡುತ್ತಾ ಆದಿ ಕಡೆ ಗನ್ನ ಗುರಿ ಮಾಡಿ ನಿಂತಿರೋದನ್ನ ನೋಡಿದ ಆದ್ಯ ಹಣೆ ಬೆವರಿತು. ತಕ್ಷಣ ಅವನ ಗನ್ನಿಂದ ಫೈರ್ ಆಗೋದಕ್ಕೂ ಆದ್ಯ ಆದಿ ಅನ್ನೋದಕ್ಕೂ ಒಂದೇ ಆಗಿ ಆದಿ ಮೇಲೆ ತಿರುಗಿ ಕತ್ತೆತ್ತಿ ನೋಡುತ್ತಿದ್ದಂತೆ ಅವನ ಎದೆಗೆ ಬೀಳಬೇಕಾದ ಗುಂಡು ಅವನ ತೋಳನ್ನ ಸೀಳಿತು. ಆದಿ ಆ ಎಂದು ಮುಖ ಕಿವುಚಿದ್ರು ಆ ಉಗ್ರನ ಮೇನ್ ವ್ಯಕ್ತಿನ ಬಿಡಲಿಲ್ಲ. ತನ್ನ ತೋಳಲ್ಲಿ ರಕ್ತ ಸುರಿತಿದ್ರು. ಆದ್ಯ ಅದನ್ನು ನೋಡಿ ತಲೆ ಸುತ್ತುವಂತಾಗಿ ತಲೆ ಹಿಡಿದಿದ್ದನ್ನು ನೋಡಿ ಆದಿ ಅವನು ಬಂಧಿಸಿದ್ದ ವ್ಯಕ್ತಿ ಕುತ್ತಿಗೆಗೆ ಒಂದು ಒಡೆದು ಅವನನ್ನು ಪ್ರಜ್ಞೆ ತಪ್ಪುವಂತೆ ಮಾಡಿ, guys take him to custody ಎಂದವನು ತನ್ನ ಕೈ ಬಗ್ಗೆ ತಲೆಗೆಡಿಸ್ಕೊಳ್ಳದೆ ತನ್ನ ಹೆಂಡತಿ ಮಗು ಇರುವ ಕಡೆ ಧಾವಿಸಿದ. ಅಚ್ಯುತ್ ಮಮ್ಮಿ ಎಂದು ಆದ್ಯನ ಎಬ್ಬಿಸ್ತಿದ್ದ. ಆದಿ ಆದ್ಯ ಎಂದು ಅವಳ ಕೆನ್ನೆ ತಟ್ಟಿ ಅಚ್ಚು ಬಾ ಎಂದು ಅವನ ಬೆನ್ನಿನ ಮೇಲೆ ಕೂಸು ಮರಿ ಮಾಡುವಂತೆ ಕೂರಿಸ್ಕೊಂಡು ತನ್ನೆರಡು ಕೈಯಲ್ಲಿ ಆದ್ಯನ ಬಳಸಿ ಎತ್ಕೊಂಡು ಲಿಫ್ಟ್ ಕಡೆ ನಡೆದು ಸೀದಾ ಹೊರ ನಡೆದ. ಹೊರಗಿದ್ದವರೆಲ್ಲ ಇದ್ಯಾರು, ಈ ವ್ಯಕ್ತಿ ಬೆನ್ನಲ್ಲಿ ಒಂದು ಹುಡುಗ, ಮುಂದೆ ತೋಳಲ್ಲಿ ಒಬ್ಬ ಗರ್ಭಿಣಿ ಎಂದು ನೋಡುತ್ತಿದ್ರು. ಆದಿ ಹೊರ ನಡೆಯುತ್ತಿದ್ದಂತೆ ಅವನ ಮುಂದೆ ಸಾಲು ಸಾಲಾಗಿ ಬ್ಲಾಕ್ ಕಾರುಗಳು ಬಂದವು. ಆದಿ ಆದ್ಯನ ಮಲಗಿಸಿ ತನ್ನ ಮಗನನ್ನ ತನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಎದು ಎಂದ. ಕಾರ್ ಮೂವ್ ಆದವು. ಅಚ್ಚು ಅಂತೂ ಅವರ ಡ್ಯಾಡಿ ಕೊರಳ ಬಿಡಲೇ ಇಲ್ಲ. ಎಲ್ಲೋಗಿದ್ದ ಡ್ಯಾಡಿ, ಗಾಯ ಹೊವ್ವಾಯ್ತಾ ಎಂದು ಒಂದೇ ಸಮನೆ ಪ್ರಶ್ನೆ ಮಾಡ್ತಿದ್ದ. ಆದಿ ಡ್ಯಾಡಿ ಸ್ಟ್ರಾಂಗ್ ಅಲ್ವಾ, ಹಾಗಾಗಿ ಸ್ವಲ್ಪ ಗಾಯ ಆಗಿದೆ ಅಷ್ಟೇ, ಏನು ನೋವಿಲ್ಲ ಎಂದವನು ತನ್ನ ಮಗನ ಕೆನ್ನೆಗೆ ಮುತ್ತಿಟ್ಟು, ಡ್ಯಾಡಿಗೆ ಕೆಲಸ ಇತ್ತು ಮಗನೇ, ಅದಕ್ಕೆ ದೂರದ ಊರಿಗೆ ಹೋಗಿತ್ತು ಎಂದವನು ತನ್ನ ಇನ್ನೊಂದು ತೋಳಲ್ಲಿ ಮಲಗಿರುವ ಆದ್ಯನ ನೋಡಿ ತಲೆ ಸವರಿ ಅವಳ ನೆತ್ತಿಗೆ ಒಂದು ಮುತ್ತಿಟ್ಟು, ಇವಳ ಆಟ ನನ್ನ ನನ್ನ ಮಗನಿಂದ ದೂರ ಇರೋ ಹಾಗೆ ಮಾಡಿತು. ಈಗ ನನ್ನ ತಂದೆ ಹಾಕ್ತಿದ್ದೀನಿ ಅನ್ನೋ ಒಂದು ವಿಷಯ ಕೂಡ ತಿಳಿಸಿಲ್ಲ. ಎಷ್ಟು ಹಠಮಾರಿ ನನ್ನ ಹೆಂಡ್ತಿ, ನನ್ನಿಂದ ಇನ್ನೂ ಎಷ್ಟು ದಿನ ದೂರ ಇರಬೇಕು ಅಂತ ಡಿಸೈಡ್ ಮಾಡಿದ್ಯಾ ನೋಡೋಣ ಎಂದುಕೊಂಡು ಸೀದಾ ಅವನ ಕಾರ್ ಹೋಗಿದೆ ದೊಡ್ಡ ಹಾಸ್ಪಿಟಲ್ಗೆ. ಅವನನ್ನು ಕಂಡಿದ್ದೆ ಹಾಸ್ಪಿಟಲ್ ಡಾಕ್ಟರ್ಗಳು ಗಡಿಬಿಡಿಯಲ್ಲಿ ಅವನ ತೋಳಿಗೆ ಟ್ರೀಟ್ಮೆಂಟ್ ಕೊಟ್ಟು ಆದ್ಯಾಗೆ ಸ್ಕ್ಯಾನಿಂಗ್ ಮಾಡಿ ತಾಯಿ ಮಗು ಚೆನ್ನಾಗಿದ್ದಾರೆ, ಆದರೆ ಆದಿ ಅವರು ಸ್ವಲ್ಪ ಹೆದರಿದ್ದಾರೆ, ಹಾಗಾಗಿ ಸ್ವಲ್ಪ ಸಮಯ ನಿದ್ದೆ ಮಾಡಲಿ ಎಂದರು. ಆದಿ thanks ಹೇಳಿ ಅಲ್ಲಿಂದ ಇಬ್ಬರ ಜೊತೆ ಹೊರಟಿದ್ದೆ ಆದ್ಯ ತಾಯಿ ಮನೆಗೆ. ಅವರ ಮನೆ ಮುಂದೆ ಸಾಲು ಸಾಲು ಹತ್ತು ಹನ್ನೆರಡು ಕಾರ್ ಬಂದು ನಿಂತು. ಸೆಕ್ಯೂರಿಟಿ ಕಾಲ್ ಮಾಡಿ ರಾಘವನ್ ಅವರಿಗೆ ಹೇಳ್ದ. ಅವರು ಕೂಡ ಹೊರಗೆ ಬಂದು ನೋಡಿದ್ರು. ಒಂದು ಕಾರ್ನಿಂದ ಎದು ಹಿಡಿದು ಬಂದು ಬನ್ನಿ ಎಂದು ಅಚ್ಯುತನ ಕರ್ಕೊಂಡ್ರೆ ಆದಿ ಆದ್ಯನ ತನ್ನ ತೋಳಲ್ಲಿ ಎತ್ಕೊಂಡು ಒಳ ಬಂದ. ರಾಘವನ್ ಅಳಿಯ ಬಂದ ಅಂತ ಖುಷಿ ಪಡೋದು ಇಲ್ಲ ತಮ್ಮ ಮಗಳು ಹೀಗೆ ಪ್ರಜ್ಞೆ ಇಲ್ಲದೆ ಬಂದಿದ್ದಾಳೆ ಎಂದು ಬೇಸರ ಪಡೋದು ಒಂದು ಗೊತ್ತಾಗದೆ ಆದಿ ಏನಾಯಿತು ನನ್ನ ಮಗಳಿಗೆ ಎಂದರು ಗಾಬರಿನಲ್ಲಿ. ಆದಿ ಏನಿಲ್ಲ ಮಾವ, ಸ್ವಲ್ಪ ಸುಸ್ತಾಗಿದ್ದಾಳೆ ಎಂದು ಅವಳ ರೂಮ್ಗೆ ಹೋಗಿ ಬೆಡ್ ಮೇಲೆ ಮಲಗಿಸಿ ಹೇಗಿದ್ದೀರಾ ಎಂದ. ರಾಘವನ್ ನಾವು ಒಂದು ರೀತಿ ಚೆನ್ನಾಗಿದ್ದೀವಿ ಎಂದವರು ನ್ಯೂಸ್ನಲ್ಲಿ ಬರ್ತಿದ್ದಿದ್ದು ನಿಜಾನಾ ಎಂದರು ಹುಬ್ಬುಗಂಟಿಗೆ. ಆದಿ ಹ್ಞೂ ಎಂದು ಕತ್ತಾಡಿಸ್ದ. ರಾಘವನ್ ನಾನು ಹೊರಟಿದ್ದೆ, ಆದರೆ ಇಲ್ಲಿ ಯಮುನಾ ಒಬ್ಳೆ ಎಂದು ಅದಕ್ಕೆ ಭಾವನಿಗೆ ಕಾಲ್ ಮಾಡಿದ್ದೆ. ಅವರು ನೀವು ಈ ಕೇಸ್ ಹ್ಯಾಂಡಲ್ ಮಾಡ್ತಿರುವ ವಿಷಯನ ಹೇಳಿದರು ಎಂದರು. ರಾಘವನ್ ಅವರ ಮಾತು ಕೇಳಿದ ಆದಿ ಹ್ಞೂ ಎಂದು ಕತ್ತಾಡಿಸಿದವ ಅತ್ತೆ ಎಲ್ಲಿ ಎಂದ. ರಾಘವನ್ ಅಲ್ಲಿದ್ದಾರೆ ಎಂದು ಅವರ ರೂಮ್ ಕಡೆ ಕೈ ತೋರಿಸಿದ್ರು. ಆದಿ ತನ್ನ ಮಗನನ್ನ ಎತ್ಕೊಂಡು ಯಮುನಾ ರೂಮ್ಗೆ ಹೋಗ್ತಾನೆ. ಯಮುನಾ ಮಲಗಿದ್ರು. ಆದಿ ಹೋಗಿ ಅತ್ತೆ ಎಂದ. ಯಮುನಾ ಮೆಲ್ಲಗೆ ಕಣ್ಬಿಟ್ಟು ಆದಿ ಎಂದು ಆಶ್ಚರ್ಯದಲ್ಲಿ ಎದ್ದು ಕೂರ್ತಾರೆ. ಆದಿ ಈಗ ಹೇಗಿದ್ದೀರಾ ಎಂದ. ಯಮುನಾ ಅವರು ಮೊದಲಿಗಿಂತ ತುಂಬ ರಿಕವರ್ ಆಗಿದ್ರು, ಓಡಾಡ್ತಿದ್ರು. ಆದರೆ ಅವರ ಬಾಡಿಗೆ ಆದಷ್ಟು ಮೆಡಿಸನ್ ಅವಶ್ಯಕತೆ ಇದ್ದಿದ್ರಿಂದ ನಾರ್ಮಲ್ ಥರ ಎದ್ದಿರೋಕೆ ಆಗ್ತಿರ್ಲಿಲ್ಲ. ನಾರ್ಮಲ್ ನಿದ್ದೆಗಿಂತ ಹೆಚ್ಚಾಗಿ ನಿದ್ದೆ ಮಾಡೋರು. ಯಮುನಾ ಆದ್ಯ ಹಾಸ್ಪಿಟಲ್ಗೆ ಹೋಗಿದ್ದಾಳೆ ಎಂದರು. ಆದಿ ಒಮ್ಮೆ ಅಲ್ಲೇ ಇದ್ದ ರಾಘವನ್ ಕಡೆ ನೋಡಿದ್ರೆ ಅವರು ಬೆಳಿಗ್ಗೆ ಹೈಜಾಕ್ ಆಗಿರೋ ವಿಷಯನ ಗೊತ್ತಿಲ್ಲ ಎನ್ನುವಂತೆ ಕತ್ತಾಡ್ಸಿದ್ರು. ಆದಿ ಹಾಂ ಗೊತ್ತು, ನಾನು ಅವಳನ್ನ ನೋಡಿ ಮಾತಾಡ್ಸ್ಕೊಂಡೆ ಕರ್ಕೊಂಡು ಬಂದೆ, ರೆಸ್ಟ್ ಮಾಡ್ತಿದ್ದಾಳೆ ಎಂದ. ಯಮುನಾ ಅವನನ್ನೇ ಹುಬ್ಬು ಕಂಟಿಗೆ ನೋಡಿದ್ರು, ನಿಜವಾಗ್ಲೂನಾ ಎನ್ನುವಂತೆ. ಆದಿ ಅದು ಅರ್ಥ ಆದವನಂತೆ ಹ್ಞೂ ಅತ್ತೆ, ಅವಳನ್ನ ನಾನೇ ಮನೆಗೆ ಕರ್ಕೊಂಡು ಬಂದೆ ಎಂದು ಆದ್ಯಗೆ ಏಳು ಎಂಟು ತಿಂಗಳಾಗಿರ್ಬೇಕಲ್ವಾ ಎಂದ. ಹಾಸ್ಪಿಟಲ್ನಲ್ಲಿ ಸ್ಕ್ಯಾನಿಂಗ್ ಮಾಡಿದಾಗ ವಿಷಯ ಗೊತ್ತಿದ್ರು ಏನೂ ಗೊತ್ತಿಲ್ಲ ಎನ್ನುವಂತೆ. ಯಮುನಾ ಹ್ಞೂ ಎಂದು ಮುಖ ಸಪ್ಪೆ ಮಾಡಿ ಯಾವಾಗ ಇದೆಲ್ಲ ಮುಗಿಯುತ್ತೆ ಆದಿ? ಅಣ್ಣನಿಗೆ ಕಾಲ್ ಮಾಡಿದ್ರೆ ಅವನು ನಾನೇನು ಮಾಡೋಕ್ಕಾಗತ್ತೆ ಕಣೋ ಅಂತಾನೆ ಎಂದರು ಬೇಸರದಲ್ಲಿ. ಆದಿ ಯದು ಎಂದು ಕರೆದು ಅವನ ತೋಳಲ್ಲಿ ಇದ್ದ ತನ್ನ ಮುದ್ದು ಮಗನನ್ನ ಅವನ ಕೈಯಲ್ಲಿ ಕೊಟ್ಟು, ಅಚ್ಚು ಅಂಕಲ್ ಹತ್ರ ಐಸ್ ಕ್ರೀಮ್ ಇದ್ದೆ ತಗೋ, ಮತ್ತೆ ನಿನಗಾಗಿ ಟಾಯ್ಸ್ ತಂದಿದ್ದೀನಿ ತಗೋ ಹೋಗು ಎಂದು ಮಗನ ಹಣೆಗೆ ಮುತ್ತಿಟ್ಟು ಯದು ಕೈಯಲ್ಲಿ ಕಳಿಸ್ದ. ಯಾಕಂದರೆ ತಾವು ಮಾತಾಡೋ ಮಾತು ಮಗುಗೆ ಗೊತ್ತಾಗಬಾರ್ದು ಎಂದು. ಯಮುನಾ ಮೊಮ್ಮಗು ಹೋಗೋದನ್ನು ನೋಡುತ್ತಾ, ನೀವಿಬ್ಬರ ಜಗಳದಲ್ಲಿ ನನ್ನ ಮೊಮ್ಮಗ ತನ್ನ ತಂದೆ ಪ್ರೀತಿ ಕಳ್ಕೊತಿದ್ದಾನೆ ಎಂದರು ತುಸು ಬೇಸರದಲ್ಲೇ.
ರಾಘವನ್, ಹೌದಾ ಆದಿ, ಇನ್ನು ಎಷ್ಟು ದಿನ ಹೀಗೆ? ಆದ್ಯ ಹಿಡಿದ ಹಠ ಬಿಡಲ್ಲ. ನಿನಗೆ ಕರ್ತವ್ಯ ಮುಖ್ಯ, ಅವಳಿಗೆ ಅದೇ ಇಷ್ಟ ಇಲ್ಲ. ಏನು ಮಾಡೋದು ನಾವು? ನಿಮ್ಮಿಬ್ಬರ ಮಧ್ಯೆ ನನ್ನ ಮೊಮ್ಮಗ ಏನು ತಪ್ಪು ಮಾಡಿದ್ದ ಎಂದರು ತುಸು ಬೇಸರದಲ್ಲಿ. ಆದಿ ಎದ್ದು ನಿಂತು ನಿಟ್ಟುಸಿರು ಬಿಟ್ಟು, ಮಾವ, ನಿಮ್ಮ ಮಗಳಿಗೆ ನಾನು ಮದುವೆ ಆಗುವಾಗ ಇದೇ ಪ್ರಶ್ನೆ ಕೇಳಿ ಅವಳು ಒಪ್ಪಿದ ಮೇಲೇನೆ ನಾನು ಅವಳ ಕೊರಳಿಗೆ ತಾಳಿ ಕಟ್ಟಿದ್ದು. ನನಗೆ ನನ್ನ ಮನೆ ಹೇಗೆ ಮುಖ್ಯನೋ ಹಾಗೆ ನನ್ನ ಜವಾಬ್ದಾರಿ ಕೂಡ ಮುಖ್ಯ. ಅದನ್ನು ಈಗಾಗಲೇ ನಿಮ್ಮ ಮಗಳಿಗೆ ತುಂಬ ಸಲ ಹೇಳಿದ್ದೀನಿ, ಅದು ಅವಳಿಗೆ ಅರ್ಥ ಆಗ್ತಿಲ್ಲ. ನಾನು ಏನು ಮಾಡಲಿ? ಊರು ಕಾಯೋ ದೊರೆಗೆ ತನ್ನ ಮನೆ ರಕ್ಷಣೆ ದೊಡ್ಡ ಮ್ಯಾಟರೇ ಅಲ್ಲ. ನನ್ನ ಕೆಲಸದಿಂದ ನಾಲ್ಕಾರು ಜನಕ್ಕೆ ಎಲ್ಪ್ ಆಗ್ತಿದೆ. ನಾನು ಕಲಿತ ವಿದ್ಯೆ ಹತ್ತಾರು ಜನರಿಗೆ ತಲುಪ್ತಿದೆ ಅಂದರೆ ಅದಕ್ಕಿಂತ ಪುಣ್ಯದ ಕೆಲಸ ಬೇರೊಂದಿಲ್ಲ. ನನ್ನ ಕೆಲಸನ ಒಪ್ಕೊಂಡ ಮೇಲೇ ಅವಳಿಗೆ ನಾನು ಮೂರು ಗಂಟೆ ಹಾಕಿದ್ದು. ಅದನ್ನು ಮರೆತು ನಿಮ್ಮ ಮಗಳು ಈಗ ಹೇಳಿದ್ರೆ ನಾನೇನು ಮಾಡೋದು? ನಾನು ತಂದೆ ಹಾಕ್ತಿರೋ ವಿಷಯನೇ ಮುಚ್ಚಿಟ್ಟಿದ್ದಾಳೆ. ಮುಖ ನೋಡಿದ್ರೆ ಮುಖ ಕೊಟ್ಟು ಮಾತಾಡಲ್ಲ. ಎಲ್ಲರೂ ತಮ್ಮ ಗಂಡನ ಕೆಲಸ ನೋಡಿ ಗರ್ವ ಪಡ್ತಾರೆ, ಆದರೆ ಇವಳಿಗೆ ನಾನು ಮಾಡೋ ಕೆಲಸ ಬೇಸರ ತರುತ್ತೆ. ಒಪ್ಕೋತೀನಿ, ನನ್ನ ಕೆಲಸದಲ್ಲಿ ರಿಸ್ಕ್ ಇದೆ ಅನ್ನೋದನ್ನು. ಯಾವತ್ತೋ ಬರುವ ಸಾವಿಗಾಗಿ ಈಗಲೇ ಹೆದರಿ ಮೂಲೆ ಸೇರೋಕೆ ಆಗಲ್ಲ ಅತ್ತೆ. ನನ್ನ ಕರ್ತವ್ಯ, ನನ್ನ ಫ್ಯಾಮಿಲಿ ಎರಡನ್ನೂ ನಿಭಾಯಿಸೋಕೆ ನನಗೆ ಗೊತ್ತು. ಸಾವು ಬರುತ್ತೆ ಅಂತ ನಾವು ಹೆದರಿ ಮನೆ ಸೇರೋಕೆ ಆಗಲ್ಲ. ನಾನು ಕಟ್ಟಿದ ಸಾಮ್ರಾಜ್ಯದಲ್ಲಿ ಸಾವಿನ ಭಯ ಇಲ್ಲ. ನಾನು ಸತ್ರು ಆನೆ ತೂಕನೇ. ನನ್ನ ಮದುವೆ ಆಗುವಾಗ ಇದ್ದ ಎಕ್ಸೈಟ್ ಒಂದು ಮಗುಗೆ ತಾಯಿಯಾಗ್ತಿದ್ದಂತೆ ಎಲ್ಲೋಯ್ತು ಅವಳಿಗೆ ಎಂದ. ಆದಿ ಕೆಲಸ ಆದ್ಯದಿಂದ ದೂರ ಇರಿಸಿದೆ. ಮುಂದೆ ನೋಡೋಣ ಇವರಿಬ್ಬರ ದೂರ ಸರಿಯುತ್ತಾ ಎಂದು. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.